ನನ್ನಾಸೆ ಮಲ್ಲಿಗೆ ಬರುತ್ತಾಳಮ್ಮ, ನಮ್ಮೂರ ಜ್ಯೋತಿಯು ಅವಳೇ ನಮ್ಮ, ಬಂಗಾರದಂಥ ಗೊಂಬೆಯು. ಗಿರಿಜಾರು ಗಂಗೆ, ಮಲೆನಾಡ ತಂಗಿ, ಕಾವೇರಿ ತುಂಗೆ, ವಯ್ಯಾರಿ ಭದ್ರೆ, ಎಲ್ಲ ಸೇರಿ ಅವಳ ಪಾದ ತುಂಬಿರಿ. ನನ್ನಾಸೆ ಮಲ್ಲಿಗೆ ಬರುತ್ತಾಳಮ್ಮ, ನಮ್ಮೂರ ಜ್ಯೋತಿಯು ಅವಳೇ ನಮ್ಮ, ಬಂಗಾರದಂಥ ಗೊಂಬೆಯು. ಸೂಟು ಬೂಟು ವೀರನ ಜೋಡಿ ನೀಡುವೆ, ಅಂಬಾರಿ ಮೇಲೆ ಅವಳ ಮೆರವಣಿಗೆ ಮಾಡುವೆ. ತೆಂಗು ಬಾಳೆ ಚಪ್ಪರ ಊರ ಬೀದಿಗೆ, ಕಂಸಾಳೆ ಡೋಲು ಕಳಗ ಒಳಗ ಎಬ್ಬರಿಸುವೆ. ಅವಳ ಪಾದ ಭೂಮಿಗೆ ಸೋಕದಂತೆ ಕಾಯುವೆ, ನಡೆದ ದಾರಿಯೆಲ್ಲವೂ ಹೂವ ರಾಶಿ ಚೆಲ್ಲುವೆ, ನಗೆ ಚೆಲ್ಲೋ ನನ್ನ ಬಂಗಾರಿಗೆ. ನನ್ನಾಸೆ ಮಲ್ಲಿಗೆ ಬರುತ್ತಾಳಮ್ಮ, ನಮ್ಮೂರ ಜ್ಯೋತಿಯು ಅವಳೇ ನಮ್ಮ, ಬಂಗಾರದಂಥ ಗೊಂಬೆಯು. ತಾರೆಗಳ ತಂದು ನಾ ಕೂಡಿ ಹಾಕುವೆ, ಆ ಚಂದ್ರನನ್ನು ಇವಳ ಅಂಗೈಲಿ ನೀಡುವೆ. ಜೋಗುಳವ ಹಾಡುತ್ತಾ ತುತ್ತ ನೀಡುವೆ, ನಾ ಕೂಸಿನಂತೆ ಆಗ ಸಿಹಿ ಮುತ್ತ ನೀಡುವೆ. ಕರುಳ ಗೆಳತಿಯಾದರೂ ಇವಳೇ ನನಗೆ ತಾಯಿಯು, ಮಮತೆ ಬಳ್ಳಿಯಾದರೂ ನನ್ನ ಉಸಿರ ದೇವಿಯು, ಬದುಕೆಲ್ಲ ನನ್ನ ಬಂಗಾರಿಗೆ. ನನ್ನಾಸೆ ಮಲ್ಲಿಗೆ ಬರುತ್ತಾಳಮ್ಮ, ನಮ್ಮೂರ ಜ್ಯೋತಿಯು ಅವಳೇ ನಮ್ಮ, ಬಂಗಾರದಂಥ ಗೊಂಬೆಯು. ನನ್ನಾಸೆ ಮಲ್ಲಿಗೆ ಬಂದಾಳಮ್ಮ, ನಮ್ಮೂರ ಜ್ಯೋತಿಯು ಇವಳೇಯಮ್ಮ, ಬಂಗಾರದಂಥ ಗೊಂಬೆಯು. ಏಳೇಳು ಜನುಮಕ್ಕೂ ನೀ ನನ್ನ ತಂಗಿಯು, ನಿನ್ನ ಸೇರಿ ಹಾಡಿ ನಲಿಯುವೆ. Thank you.